ಕಿವಿ ಕೇಳಿಸದೇ ಇದ್ರೂ ಕೂಡ ತಮ್ಮ ಅದ್ಭುತ ನಟನೆಯಿಂದ ಕನ್ನಡ ಸಿನಿರಂಗದಲ್ಲಿ ಪ್ರೇಕ್ಷಕರ ಮನಸೂರೆಗೊಂಡ ಶ್ರೇಷ್ಠ ಪೋಷಕ ನಟ ಯಾರು ಅಂತ ಅದರ ಉತ್ತರವನ್ನು ಹೇಳ್ತೀನಿ. ಜೊತೆಗೆ ಅವ್ರು ಯಾರು, ಅವ್ರು ಹೇಗಿದ್ರು, ಏನಾದ್ರು ಅನ್ನೋ ವಿಷಯವನ್ನು ಕೂಡ ನಾನು ನಿಮಗೆ ತಿಳಿಸ್ತೀನಿ. ಯಾಕೆ ಅಂದ್ರೆ ಯಾರು ಹೇಗಿದ್ರು ಹೇಗಾದ್ರು ಅನ್ನೋದು ಚಿತ್ರರಂಗದಲ್ಲಿ ಎಲ್ಲರಿಗೂ ಕೂಡ ಬಹಳ ಬಹಳ ಮುಖ್ಯವಾದಂತಹ ಒಂದು ಸಂಗತಿ. ಇದೊಂದು ತುಂಬಾ ಒಂದು ಮನಮಿಡುವಂತಹ ಒಂದು ಕಥೆ ಆ ಒಬ್ಬ ನಟನದ್ದು. ಏನು ಅಂದ್ರೆ, ಕನ್ನಡ ಚಿತ್ರರಂಗದ ಅತ್ಯಂತ ಪ್ರತಿಭಾವಂತ ನಟ ಟಿ.ಎನ್. ಬಾಲಕೃಷ್ಣ ಅಂದ್ರೆ ಬಾಲಣ್ಣ ಅವ್ರಿಗೆ ಕಿವಿ ಸರಿಯಾಗಿ ಕೇಳಿಸ್ತಾನೆ ಇರಲಿಲ್ಲ. ಆಶ್ಚರ್ಯ ಆಗುತ್ತೆ ಅಲ್ವಾ? ಕನ್ನಡದ ಪ್ರೇಕ್ಷಕರು ಹಲವು ದಶಕಗಳ ಕಾಲ ತಮ್ಮ ನೈಜ ಅಭಿನಯದಿಂದ ರಂಜಿಸಿದ ಈ ಬಾಲಣ್ಣ ಅವರನ್ನ ಯಾವತ್ತಾದ್ರೂ ಮರೆಯೋದಕ್ಕೆ ಸಾಧ್ಯನಾ? ಅವರು ಕಲಾವಿದರ ತುಟಿ ಚಲನೆಯನ್ನ ನೋಡಿ ತಮ್ಮ ಮಾತುಗಳನ್ನ ಸ್ವಯಂ ಪ್ರೇರಿತವಾಗಿ ರೂಪಿಸ್ತಾ ಇದ್ರು ಅಂತಾರೆ. ಸುಮಾರು ಐನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಖಳನಾಯಕನಾಗಿ, ಹಾಸ್ಯ ನಟನಾಗಿ, ಪೋಷಕ ನಟನಾಗಿ ಅಭಿನಯಿಸಿದ್ದಾರೆ. ಬಾಲಣ್ಣ ಅವರ ಸೊಸೆ ಸುಧಾಚಂದ್ರನ್ ಅವರು ಬಾಲಣ್ಣ ಅವರ ಜೀವನ ಚರಿತ್ರೆ ಕುರಿತು ಕಲಾಭಿಮಾನಿ ಎಂಬ ಸಿನಿಮಾ ನಿರ್ಮಾಣ ಮಾಡಿದ್ದು ಬಿ ಶ್ರೀನಿವಾಸ್ ನಿರ್ದೇಶನ ಮಾಡಿದ್ರು. ಕಣ್ತೆರೆದು ನೋಡು, ಬಂಗಾರದ ಮನುಷ್ಯ, ತ್ರಿಮೂರ್ತಿ, ಸಂಪತ್ತಿಗೆ ಸವಾಲ್, ಗಂಧದ ಗುಡಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ಸಿನಿಮಾಗಳಲ್ಲಿ ಬಾಲಣ್ಣ ಅವರನ್ನ ನೆನೆಸ್ಕೊಂಡ್ರೆ ಏನೋ ಒಂದು ಪುಳಕ ಆಗುತ್ತೆ. ಇವರು ಹಾಸನ ಜಿಲ್ಲೆಯ ಅರಸೀಕೆರೆಯಲ್ಲಿ ಹುಟ್ಟಿದವರು. ನವೆಂಬರ್ ಎರಡು ಸಾವಿರದ ಒಂಬೈನೂರ ಹದಿನಾರರಂದು ಅಂತ ಅಂದಾಜಿಸಲಾಗಿದೆ. ಯಾಕೆ ಒಂದು ಹುಟ್ಟಿದ ಹಬ್ಬವನ್ನು ಅಂದಾಜಿಸಲಾಗಿದೆ ಅಂತ ಕೇಳ್ತೀರಾ? ಮುಂದೆ ಆ ವಿಷಯವನ್ನ ನಿಮಗೆ ತಿಳಿಸ್ತೀನಿ. ಇವರ ತಂದೆ ತಾಯಿ ದಿನಗೂಲಿ ನೌಕರರು. ಒಬ್ಬನೇ ಮಗ ಬಾಲಕೃಷ್ಣ. ಇದ್ದಕ್ಕಿದ್ದಂತೆ ತಂದೆ ಕಾಯಿಲೆ ತೀವ್ರ ಸ್ವರೂಪ ಪಡೆದಾಗ ತಾಯಿ ಒಂದು ವರ್ಷದ ಮಗು ಬಾಲಕೃಷ್ಣನನ್ನ ಎತ್ಕೊಂಡು ಕಂಡು ಕಂಡಲ್ಲಿ ಭಿಕ್ಷೆ ಬೇಡಿ ಹಣ ಹೊಂದಿಸಕ್ಕೆ ಶ್ರಮ ಪಡ್ತಾರೆ. ಅದು ಸಾಲದಾದಾಗ ಬೇರೆ ದಾರಿ ಕಾಣದೆ ಅರಸೀಕೆರೆಯ ಮಂಡಿ ವ್ಯಾಪಾರಿಯ ಪತ್ನಿ ರಂಗಮ್ಮ ಅವರಿಗೆ ಈ ಒಂದು ವರ್ಷದ ಮಗು ಬಾಲಕೃಷ್ಣನನ್ನ ಎಂಟು ರೂಪಾಯಿಗೆ ಮಾರ್ತಾರೆ. ಒಂದು ವರ್ಷದಲ್ಲೇ ತಂದೆ ತಾಯಿಯಿಂದ ಬೇರಾದ ಮಗು ಬಾಲಕೃಷ್ಣ ಅವರಿಗೆ ಅವರ ತಂದೆ ತಾಯಿ ಅವರ ಹೆಸರು ಕೊನೆವರೆಗೂ ಗೊತ್ತಾಗ್ಲೇ ಇಲ್ಲ. ಅಂದ್ರೆ ಅವ್ರ ಮುಖಾನ ಇವರು ನೋಡಿದ್ದು ನೆನಪೇ ಇಲ್ಲ.
ಆ ಸಾಕು ತಾಯಿ ಈ ಬಾಲಕನನ್ನ ಅರಸೀಕೆರೆ ಶಾಲೆಗೆ ಸೇರಿಸ್ತಾರೆ. ಏಳು ಎಂಟು ವರ್ಷದ ಬಾಲಣ್ಣ ಭಾರಿ ತುಂಟ. ಅವರು ತುಂಟತನಕ್ಕೆ ಬೇಸತ್ತು ಸಾಕು ತಾಯಿ ಮನೆಯಿಂದ ಹೊರಗೆ ಹಾಕೋದು, ಜಗಲು ಮೇಲೆ ಗೋಣಿಚೀಲ ಹೊದ್ಕೊಂಡು ಮಲಗೋದು ಬಾಲಣ್ಣ ಅವರ ದಿನಚರಿ. ತುಂಟ ಸ್ನೇಹಿತರು ಮಲಗಿದಾಗ ಬಾಲಣ್ಣ ಅವರ ಕಿವಿಯಲ್ಲಿ ಮರಳು ಸುರಿದು ಹೋಗ್ತಾ ಇದ್ರು. ಎಂಟನೇ ವಯಸ್ಸಿಗೆ ಬಾಲಣ್ಣ ಅವರ ಶ್ರವಣ ಶಕ್ತಿ ಸಂಪೂರ್ಣವಾಗಿ ಮಾಯವಾಯಿತು. ಇದು ಆ ಮರಳಿನಿಂದಲೇ ಆಗಿರಬಹುದು ಅಂತ ತಮ್ಮ ಮಗಳು ಗೀತಾ ಬಾಲಿ ಹತ್ರ ಅವರು ಹೇಳಿದ್ರು. ಕಿವಿ ಕೇಳಿಸಿದಾಗಿನಿಂದ ಕಲಿಕೆ ತುಂಬಾ ಕಷ್ಟ ಆಯಿತು. ಸ್ನೇಹಿತರ ಜೊತೆಗೂಡಿ ನಾಟಕವಾಡೋ ಅಭ್ಯಾಸವನ್ನ ಅವರು ಬೆಳೆಸ್ಕೊಂಡ್ರು. ಒಮ್ಮೆ ಸಾಕು ತಾಯಿ ಸಾಕು ತಂದೆಯ ಜೇಬಿನಿಂದ ದುಡ್ಡು ಕದ್ದು ನಾಟಕ ನೋಡಲು ಹೋಗ್ತಿದ್ರು. ಆದಾಗ ಸಿಕ್ಕಿ ಬಿದ್ದ ನಂತರ ಸಾಕು ತಾಯಿ ಅವಳನ್ನು ಅವರನ್ನ ಮನೆಯಿಂದನೇ ಹೊರಗೆ ಹಾಕ್ತಾರೆ. ಬಯಲೇ ಇವರ ಮನೆ ಆಯಿತು. ಅಲ್ಲಿಗೆ ಇದ್ದ ಮನೆಯ ಋಣ ಕೂಡ ತೀರ್ತು. ನಾಟಕ ಕಂಪನಿಯ ಗೇಟ್ ಕಾಯೋದು, ಬೋರ್ಡ್ ಬರೆಯೋದು, ಪೋಸ್ಟರ್ ಅಂಟಿಸೋದು ಮಾಡ್ತಿದ್ರು. ಒಂದ್ಸಲ ಶ್ರೀರಾಮ ಪಟ್ಟಾಭಿಷೇಕದ ನಾಟಕದ ಹನುಮಂತನ ಪಾತ್ರಧಾರಿ ಬರಲೇ ಇಲ್ಲ. ಅಲ್ಲೇ ಇದ್ದ ಬಾಲಣ್ಣ ಅವರನ್ನ ಪಾತ್ರ ಮಾಡಲು ಹೇಳಿದ್ರು. ಪ್ರತಿದಿನ ನಾಟಕ ನೋಡ್ತಾ ಇದ್ರಿಂದ ಸಂಭಾಷಣೆ ಬಾಯ್ಪಾಠ ಆಗಿತ್ತು. ಮೇಕಪ್ ಮಾಡಿಕೊಂಡು ಬಾಲವನ್ನ ಹಾಕೊಳ್ಳದೆ ಸ್ಟೇಜ್ಗೆ ಧುಮುಕಿದ ಬಾಲಣ್ಣ ಲೀಲಾಜಾಲವಾಗಿ ಪಾತ್ರವನ್ನ ನಿರ್ವಹಿಸಿದ್ರು. ಬಾಲ ಇಲ್ಲ ಅಂತ ಪ್ರೇಕ್ಷಕರು ಕೂಗಿದ್ರು ಕೂಡ ಕಿವಿ ಕೇಳದ ಬಾಲಣ್ಣ ಪ್ರೇಕ್ಷಕರು ಮೆಚ್ಚಿಕೊಂಡಿದ್ದಾರೆ ಅಂತ ತಿಳಿದು ಇನ್ನೂ ಹುಮ್ಮಸ್ಸಿನಿಂದ ಪಾತ್ರ ಮಾಡಿ ನಡೆದೇ ಬಿಟ್ರು. ಕೃಷ್ಣಲೀಲಾ ಇವರು ಪರಿಪೂರ್ಣವಾಗಿ ಅಭಿನಯಿಸಿದ ಮೊದಲ ನಾಟಕ. ನಂತರದಲ್ಲಿ ವೃತ್ತಿ ಜೀವನ ರಂಗಭೂಮಿಯ ನಟನೆಗೆ ತಿರುಗಿತು. ಚಾಮುಂಡೇಶ್ವರಿ, ಗುಬ್ಬಿ ಕಂಪನಿಗಳಲ್ಲಿ ಅಭಿನಯಿಸಿದ್ದ ಬಾಲಣ್ಣ ನೀಲಾಂಜನೆ, ಚಿತ್ರಾಂಗದೆ ಅಂತ ಮುಂತಾದ ಐವತ್ತು ನಾಟಕಗಳನ್ನು ಕೂಡ ಬರೆದಿದ್ದಾರೆ. ಜಿ ವಿ ಅಯ್ಯರ್ ಅವರ ಹೋಗೋಬಾರೋ ಬಾಲ್ಯ ಸ್ನೇಹಿತ. ನಿಜಕ್ಕೂ ಬಾಲಣ್ಣ ಅವರ ಹುಟ್ಟಿದ ದಿನದ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ. ಇದನ್ನು ನಾನು ಮುಂಚೆನೇ ನಾನು ನಿಮಗೆ ಹೇಳಿದ್ದೆ, ಅಂದಾಜಿಸಲಾಗಿದೆ ಅಂತ. ಅದರ ಬಗ್ಗೆ ಈಗ ಹೇಳ್ತಾ ಇದ್ದೀನಿ. ಬಾಲಣ್ಣ ಅವರ ವಯಸ್ಸನ್ನ ಅಂದಾಜಿನಲ್ಲಿ ಒಂದಿಷ್ಟು ಅವರು ಹೆಚ್ಚಿಗೆನೆ ಹೇಳ್ತಾ ಇದ್ರು. ಮಗಳು ಗೀತಾ ಬಾಲಿ ಅವರು ಜಿ ವಿ ಅಯ್ಯರ್ ಹತ್ರ ವಿಚಾರಿಸಿದಾಗ, ಅಮ್ಮ ಅವನು ನನಗಿಂತ ಒಂದು ವರ್ಷ ದೊಡ್ಡವನು ಅಂತ ಹೇಳಿದ್ರು. ಜಿ ವಿ ಅಯ್ಯರ್ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನೇಳು. ಹೀಗಾಗಿ ಬಾಲಣ್ಣ ಅವರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಹುಟ್ಟಿದ್ದು ಅಂತ ನಿರ್ಣಯಿಸಿದವರು ಮಗಳು ಗೀತಾ ಬಾಲಿ. ಬಾಲಣ್ಣ ಅವರಿಗೆ ಹೊಳೆ ನರಸೀಪುರದ ಸತ್ಯವತಿಯನ್ನು ತಂದು ಮದುವೆ ಮಾಡಿಸಿದವರು ಜಿ ವಿ ಅಯ್ಯರ್. ಸತ್ಯವತಿ ಅವರು ಮೊದಲ ಹೆರಿಗೆಯಲ್ಲಿ ಅಸುನೀಗ್ತಾರೆ. ಮತ್ತೆ ಒಂಟಿ ಜೀವನ. ನಂತರದಲ್ಲಿ ಬಾಲಣ್ಣ ಅವರಿಗೆ ಮತ್ತೊಂದು ಮದುವೆಯನ್ನ ಜಿ ವಿ ಅಯ್ಯರ್ ದಂಪತಿಗಳು ಮುಂದಾಳತ್ವದಲ್ಲಿ ಮಾಡ್ತಾರೆ. ಆಗ ಅವರಿಗೆ ನಾಲ್ಕು ಮಕ್ಕಳಾದವು.
ಬಿ ಆರ್ ಪಂತುಲು ಒಮ್ಮೆ ಇವರ ನಾಟಕಕ್ಕೆ ಬಂದಾಗ ಇವರ ಅಭಿನಯವನ್ನ ಗಮನಿಸಿ ಚಿತ್ರರಂಗಕ್ಕೆ ಪರಿಚಯಿಸಿದರು. ಸಾವಿರದ ಒಂಬೈನೂರ ನಲವತ್ಮೂರರಲ್ಲಿ ಎಂ ವಿ ರಾಜಮ್ಮ ತಮ್ಮ ರಾಧಾರಮಣ ಚಿತ್ರದಲ್ಲಿ ಬಾಲಣ್ಣ ಅವರಿಗೆ ಮೊದಲ ಅವಕಾಶ ನೀಡಿದರು. ಡಾಕ್ಟರ್ ರಾಜ್ಕುಮಾರ್ ಅವರ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಬಾಲಣ್ಣ ಅಭಿನಯಿಸಿದ್ದಾರೆ. Vishnuvardhan, Rajinikanth, Dwarakish, Srinath, Vajramani, M P Shankar, Tiger Prabhakar ಹೀಗೆ ಎಲ್ಲರೊಂದಿಗೂ ಬಾಲಣ್ಣ ಅಭಿನಯ ಮಾಡಿದ್ದಾರೆ. ಸಿನಿರಂಗದಲ್ಲಿ ಬಾಲಣ್ಣ, ಹಾಸ್ಯ ಚಕ್ರವರ್ತಿ ನರಸಿಂಹರಾಜು ಅತ್ಯಂತ ಯಶಸ್ವಿ ಜೋಡಿ. ಯಮಕಿಂಕರ ಅವರ ಅಭಿನಯದ ಕೊನೆಯ ಚಿತ್ರ. ಬಾಲಣ್ಣ ಅವರನ್ನ ನೆನೆಯುವಾಗ ಹತ್ತು ಹಲವು ಪಾತ್ರಗಳು ನಮ್ಮ ಕಣ್ಮುಂದೆ ಬಂದು ಹೋಗ್ತವೆ. ಬೆಳ್ಳಿ ಮೋಡ ಚಿತ್ರದ ಮುದ್ದಿನ ಗಿಣಿಯೇ ಬಾರೋ ಹಾಡಿನಲ್ಲಿ ಊರಿಂದ ಭಾವ ಬರ್ತಾರೆ, ಏರೋಪ್ಲೇನ್ ತರ್ತಾರೆ, ಓಡೋಡಿ ಬಂದು ಹತ್ತಿರ ನಿಂತು ಕೆನ್ನೆಗೆ ಮುತ್ತು ಕೊಡ್ತಾರೆ ಅಂತ ಕಲ್ಪನಾ ತನ್ನ ಪುಟ್ಟ ತಮ್ಮನಿಗೆ ಹೇಳ್ತಾ ಇದ್ರೆ, ಯಾರ್ಗಮ್ಮಣ್ಣಿ ಅಂತ ಇಣುಕಿ ಛೇಡಿಸುವ ಮುದ್ದು ಮುದುಕನ ಮುಖ. ರೊಕ್ಕ ರೊಕ್ಕ ಇವ್ರು ಇರೋರೆಲ್ಲ ರಾಚೋಟೆಪ್ನು ಅಂತವ್ರು ಇರಬೇಕು ಅಂತ ಎಲ್ಲರಿಗೂ ಪ್ರೀತಿ ಹುಟ್ಟಿಸುವ ಬಂಗಾರದ ಮನುಷ್ಯನ ಅವರ ಪಾತ್ರ. ಕಣ್ತೆರೆದು ನೋಡು ಚಿತ್ರದಲ್ಲಿ ಮೋಸ ಮಾಡುವ ಅವರ ಪರಿಣಾಮಕಾರಿ ಖಳನಾಯಕನ ಪಾತ್ರದ ಮುಂದೆ ನಾಯಕನ ಪಾತ್ರವೂ ಕೂಡ ಪೆಚ್ಚನಿಸಿಬಿಡುತ್ತದೆ. ಇಂತಹ ಅದ್ಭುತ ನಟನೆಯನ್ನ ಮಾಡಿದವರು ನಮ್ಮ ಬಾಲಣ್ಣ ಅವರು. ಭೂತಯ್ಯನ ಮಗ ಅಯ್ಯೋ ಚಿತ್ರದ ಅಭಿನಯದಲ್ಲಿನ ಅವರ ಸಹಜತೆ ಅಪ್ರತಿಮವಾದದ್ದು. ಪ್ರೊಫೆಸರ್ ಹುಚ್ಚುರಾಯ ಚಿತ್ರದಲ್ಲಿ ನೋಡೋ, ನಾನು ನನ್ನ ಆಸ್ತಿನೆಲ್ಲ ಈ ನಾಯಿ ಹೆಸರಿಗೆ ಬರೆದು ಬಿಡ್ತೀನಿ, ಗೆಟ್ ಔಟ್ ಅಂತ ಮಗನಿಗೆ ಹೇಳುವ ಹಾಸ್ಯ ಪಾತ್ರ. ಗನ್ ಹಿಡಿದು ಪ್ರಚಂಡ ಖಳಗರೆ ಖಳರಿಗೂ ಕೂಡ ನಾಯಕನಾದ ಗಂಧದ ಗುಡಿ. ನೋಡಲು ಕೃಷ್ಣನಂತೆ ಸುಂದರಾಂಗ ಅಲ್ಲದೆ ಇದ್ರೂ ಬೇಡ ಕೃಷ್ಣ ರಂಗಿನಾಟ ಸೀರೆ ನೆನೆವುದು ಎಂಬ ಹಾಡಿನಲ್ಲಿ ಕೃಷ್ಣನಂತೆ ಅವರು ಮೂಡಿಸುವ ಹಾವಭಾವ ಅಷ್ಟೇ ಮನೋಹರವಾದದ್ದು. ಕವಿರತ್ನ ಕಾಳಿದಾಸ, ಬೆಂಕಿಯ ಬಲೆ ಮುಂತಾದ ಚಿತ್ರಗಳಲ್ಲಿ ಅವರ ಪೋಷಕ ಪಾತ್ರಿನ ಅಭಿನಯವು ಕೂಡ ಬಹಳಷ್ಟು ಸ್ಮರಣೀಯವಾದದ್ದು. ಭಕ್ತ ಕುಂಬಾರ, ಗಲಾಟೆ ಸಂಸಾರ, ಬಂಗಾರದ ಮನುಷ್ಯ ಮುಂತಾದ ಚಿತ್ರಗಳ ಬಾಲಣ್ಣ ಮತ್ತು ದ್ವಾರಕೀಶರ ಅಪ್ಪ ಮಗನ ಜೋಡಿ ಹೇಗೆ ಮರೆಯಕ್ಕೆ ಸಾಧ್ಯ? ಸ್ಕೂಲ್ ಮಾಸ್ಟರ್ ಅಂತಹ ಚಿತ್ರಗಳಲ್ಲಿ ನರಸಿಂಹರಾಜು ಅವರೊಡನೆ ಅವರು ನಟಿಸಿದ ಹಾಸ್ಯ ಪಾತ್ರಗಳು ಒಂದೇ ಎರಡೇ. ಬಾಲಕೃಷ್ಣ ಸ್ವಲ್ಪ ಒರಟಾದ ಕಿಲಾಡಿ ಪಾತ್ರಧಾರಿಯಾದರೆ ನರಸಿಂಹರಾಜು ತುಂಬಾ ದುರ್ಬಲನಾದ ಪ್ರೀತಿಯ ವ್ಯಕ್ತಿಯಾಗಿರ್ತಿದ್ರು. ಇವರಿಬ್ಬರು ನಮ್ಮ ಸಮಾಜದ ಎರಡು ಸ್ತರಗಳನ್ನ ಪ್ರತಿನಿಧಿಸಿದಂತೆ ಇರ್ತಾ ಇದ್ರು. ಅಂದಿನ ದಿನಗಳಲ್ಲಿ ಅವರಿಬ್ಬರ ಚಿತ್ರಗಳನ್ನು ಅವರಿಬ್ಬರಿಲ್ಲದ ಚಿತ್ರಗಳನ್ನ ಊಹಿಸೋದಕ್ಕೆ ಸಾಧ್ಯನೇ ಇರಲಿಲ್ಲ. ನೀವು ಒಪ್ತಿರಲ್ವಾ ಈ ಮಾತನ್ನ?
ರಣಧೀರ ಕಂಠೀರವ, ಕಲಿತರು ಹೆಣ್ಣೆ ಸಿನಿಮಾಗಳಿಗೆ ಸಹ ನಿರ್ಮಾಪಕರಾಗ್ತಾರೆ. ಪಂಚರತ್ನ, ಭಕ್ತ ಮಲ್ಲಿಕಾರ್ಜುನ ಚಿತ್ರಗಳಿಗೆ ಹಾಡು ಸಂಭಾಷಣೆಯನ್ನು ಕೂಡ ಬರೆದಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಪುಟ್ಟಣ್ಣ ಕಣಗಾಲ್ ಪ್ರಶಸ್ತಿ ಹಾಗೂ ಬಂಗಾರದ ಮನುಷ್ಯ ಚಿತ್ರದ ಅಭಿನಯಕ್ಕೆ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಪರಭಾಷೆಯ ಸ್ಟುಡಿಯೋದವರು ಕನ್ನಡ ಚಿತ್ರಗಳ ಬಗ್ಗೆ ತೋರಿಸುವ ನಿರ್ಲಕ್ಷ್ಯವನ್ನು ಅರಿತಿದ್ದ ಬಾಲಣ್ಣ ತಾವೇ ಸ್ವಂತ ಸ್ಟುಡಿಯೋ ನಿರ್ಮಿಸುವ ಸಂಕಲ್ಪಕ್ಕೆ ಮುಂದಾಗ್ತಾರೆ. ಚಿತ್ರರಂಗದ ಮಂದಿ ಕರ್ನಾಟಕ ಸರ್ಕಾರದ ಬಳಿ ತಮಗೆ ಚಿತ್ರ ನಿರ್ಮಿಸುವುದಕ್ಕೆ ಸ್ಟುಡಿಯೋ ಮಾಡಿಕೊಡಿ ಅಂದರು. ಆಗಿನ ಮುಖ್ಯಮಂತ್ರಿ ನಿಜಲಿಂಗಪ್ಪನವರು, ನಾವು ಮಾಡೋದಕ್ಕಿಂತ ಚಿತ್ರರಂಗದಲ್ಲಿರೋರೇ ಮಾಡಿ, ನಾವು ಸಹಾಯ ಮಾಡ್ತೀವಿ ಅಂದರು. ನಮ್ಮ ಬಾಲಣ್ಣ ನಾನು ಮಾಡ್ತೇನೆ ಅಂತ ಕೈ ಎತ್ಬಿಟ್ರು. ಸರ್ಕಾರ ಒಂದಿಷ್ಟು ಜಾಗ ಕೊಡ್ತು. ಬಾಲಣ್ಣ ನಮ್ಮ ಚಿತ್ರರಂಗದವರು ತಮ್ಮ ಹಿಂದೆ ಬರ್ತಾರೆ ಅಂತ ಸಾಲ ಮಾಡಿ ಅಭಿಮಾನ ಸ್ಟುಡಿಯೋ ಮಾಡಿದ್ರು. ಅದಕ್ಕಾಗಿ ತಮ್ಮ ಜೀವಮಾನದಲ್ಲಿ ದುಡಿದ ಹಣವನ್ನೆಲ್ಲ ಧಾರೆ ಎರೆದ ಸ್ವಾಭಿಮಾನಿ. ಆದರೆ ಅಲ್ಲಿ ಹೆಚ್ಚು ಶೂಟಿಂಗ್ ನಡೆಯಲೇ ಇಲ್ಲ ಎಂಬ ಕೊರಗು ಅವರನ್ನ ತುಂಬಾ ಕಾಡಿದ್ದಿದೆ. ಜೀವನದಲ್ಲಿ ಸಾಮಾನ್ಯ ರೀತಿಯ ಹೊಟ್ಟೆಪಾಡು ನಿರ್ವಹಣೆಯ ಪರಿಧಿಯಲ್ಲಿ ಕಂಡ ಬಾಲಣ್ಣನಂತವರಿಗೆ ಸಿನಿ ಸ್ಟುಡಿಯೋದಂತಹ ಬಿಳಿ ಆನೆ ಉದ್ಯಮ ಕೈಗೂಡಲೇ ಇಲ್ಲ. ತಮ್ಮ ಜೀವಮಾನವೆಲ್ಲ ಬಡ್ಡಿ ಸಾಲಗಳ ನೋವಿನಲ್ಲೇ ಕಳೆಯುವಂತಾಯಿತು. ಶ್ವಾಸ ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇರತಕ್ಕಂಥ ಬಾಲಣ್ಣ ಅವರು ಜುಲೈ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೈದರಂದು ನಿಧನರಾದರು. ಅಂದರೆ ನಮ್ಮ ನಗಲಿ ಇದೇ ಜುಲೈಗೆ ಒಟ್ಟು ಮೂವತ್ತು ವರ್ಷಗಳಾಯಿತು. ಅವರ ಸಮಾಧಿ ಕೂಡ ಅವರು ಕಟ್ಟಿಸಿದ ಅಭಿಮಾನ್ ಸ್ಟುಡಿಯೋದಲ್ಲಿದೆ. ಹಾಸ್ಯ ಇರಲಿ, ತೀವ್ರ ಭಾವುಕತೆ ಇರಲಿ, ಅಥವಾ ಪಾತ್ರ ಎಂಥದ್ದೇ ಇರಲಿ, ಲೀಲಾಜಾಲವಾಗಿ ಅಭಿನಯಿಸಿ ಕೋಟ್ಯಾಂತರ ಕಲಾ ರಸಿಕರ ಮನಗೆದ್ದ ಕರ್ನಾಟಕದ ಶ್ರೇಷ್ಠ ನಟರಲ್ಲಿ ಒಬ್ಬರು ನಮ್ಮ ಪ್ರೀತಿಯ ಬಾಲಣ್ಣ ಅಂದರೆ ಟಿ.ಎನ್. ಬಾಲಕೃಷ್ಣ. ಬಾಲ್ಯದಲ್ಲಿಯೇ ಶ್ರವಣ ಶಕ್ತಿ ಸಂಪೂರ್ಣ ಹೋದರೂ ಐನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ ಬಾಲಣ್ಣನ ಅವರಿಗೆ ಕನ್ನಡ ಚಿತ್ರರಂಗದವರು, ಪ್ರೇಕ್ಷಕರು ಯಾವತ್ತೂ ನೆನಪಿಸಿಕೊಳ್ತಾ ಇರ್ತಾರೆ. ಕನ್ನಡದ ಕಣ್ಮಣಿಗಳ ಹೃದಯ ಸಿಂಹಾಸನದಲ್ಲಿ ಅವರು ಎಂದೆಂದೂ ವಿರಾಜಮಾನರು. ಬಾಲಣ್ಣ, ನಿಮಗೆ ನಮ್ಮಿಂದ, ನಮ್ಮೆಲ್ಲರಿಂದ, ಚಿತ್ರರಂಗದಿಂದ ಅನಂತ ಅನಂತ ಧನ್ಯವಾದಗಳು.